ಈಗ ಅವ್ರ ಫ್ಯಾಮಿಲಿ, ನಾವು ಸ್ನೇಹಿತರುಗಳು ಎಲ್ಲ ಸೇರಿ ಡಿಸೈಡ್ ಮಾಡಿದ್ದೀವಿ, ಮತ್ತು ಸರ್ಕಾರ ಡಿಸೈಡ್ ಮಾಡಿದೆ, ಮತ್ತು ನಮ್ಮೆಲ್ಲ ಗಣ್ಯರು, ಚಿತ್ರರಂಗದವರು, ಹಾಗೆ ನಮ್ಮ ಜೊತೆಗೆ ದತ್ತಣ್ಣ ಇದ್ದಾರೆ, ವೈಎಸ್ ವಿ ದತ್ತಣ್ಣ, ಬಾಮಾರೀಶ್ವರ್ ಇದ್ದಾರೆ, ನಮ್ಮ ಇಡೀ ಚಿತ್ರರಂಗ ಇದೆ ಜೊತೆಗೆ ಎಲ್ಲ ಸೇರಿ ಡಿಸೈಡ್ ಮಾಡಿದ್ದೀವಿ. ಏನಂದರೆ ಅವ್ರ ಮನೆಯವ್ರ ಪ್ರಕಾರ ಪಂಚನಹಳ್ಳಿನಲ್ಲಿ ಅಂತ್ಯಕ್ರಿಯೆ ನಡೀಬೇಕು ಅಂತ. ಈಗ ಆಲ್ರೆಡಿ ಅಲ್ಲಿ ಸರ್ಕಾರಿ ಗೌರವಕ್ಕೆ ಸರ್ಕಾರದಿಂದ ಏನೇನು ಸಿದ್ಧತೆಗಳಾಗಬೇಕು ಅದೆಲ್ಲ ನಡೀತಾ ಇದೆ ಅಲ್ಲಿ. ಆ್ಯಂಡ್ ನಾವಿಲ್ಲಿ ಹತ್ತು ಗಂಟೆಗೆ ಇಲ್ಲಿಂದ ಬಿಡ್ತೀವಿ. ಇಲ್ಲಿಂದ ಬಿಟ್ಟರೆ ನಾವು ತುಮಕೂರು, ಅಲ್ಲಿಂದ ಶಿರಾ, ಅಲ್ಲಿ ಆ ಮಾರ್ಗವಾಗಿ ಕೆ ಬಿ ಕ್ರಾಸ್ ಮುಖಾಂತರ
ಹಾಂ, ಸಿರಾ ಕೆ ಬಿ ಕ್ರಾಸ್ ಅಲ್ಲ, ಸಿರಾ ಹುಳಿಯಾರು.
ಶಿರಾ ಮತ್ತು ಹುಳಿಯಾರು, ಹುಳಿಯಾರ ಹತ್ರ ಒಂದು ಸ್ಟಾಪ್ ಇರುತ್ತೆ, ಅಲ್ಲಿಂದ ಹೊರಡ್ತೀವಿ. ಹಾಗಾಗಿ ಅಲ್ಲಿ ಸೇರುವಂಥ ಜನ ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ದಯಮಾಡಿ. ಅಂದರೆ ಅಲ್ಲಿ ನೀವು ತುಂಬ ತೊಂದರೆ ಕೊಟ್ಟರೆ ನಮಗೆ ಭಾಳ, ಈಗ ಸರ್ಕಾರ ನಮಗೆ ಈ ಥರ ಬಿಟ್ಟಿರೋದೇ ಹೆಚ್ಚು ಈ ಟೈಮಲ್ಲಿ. ಈಗ ಒಂದು ಜೀವ ಕಳ್ಕೊಂಡಿದೆ ಚಿತ್ರರಂಗದ ಏನೋ ನ್ಯಾಷನಲ್ ಅವಾರ್ಡ್ ವಿನ್ನರ್ ಒಬ್ಬರು ಈ ರೀತಿ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ, ಈ ಅಪಘಾತ ಆಗಿರೋ ಕಾರಣಕ್ಕೋಸ್ಕರ ಅವ್ರು ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆ್ಯಂಡ್ ನಾವೆಲ್ಲ ರಿಕ್ವೆಸ್ಟ್ ಮಾಡಿ ತೊಗೊಂಡಿದ್ದೀವಿ. ದಯಮಾಡಿ ಅಲ್ಲಿ ಬಂದಾಗ ಎಲ್ಲ ಅಭಿಮಾನಿಗಳಲ್ಲೂ ಕೇಳೋದಿಷ್ಟೇ, ಅಲ್ಲೂ ಕೂಡ ಏನಂದರೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅವಕಾಶ ಮಾಡಿಕೊಡಿ, ಸಮಾಧಾನದಲ್ಲಿ ಆಗುತ್ತಾ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಜನಕ್ಕೆ ಅಲ್ಲಿ ಅವ್ರ ಮುಖ ನೋಡೋದಕ್ಕೆ ಅವಕಾಶ ಮಾಡಿದ್ದೀವಿ. ಅಲ್ಲೂ ಕೂಡ ಇದೇ ಥರ ವ್ಯವಸ್ಥೆ ಆಗಿದೆ, ಪ್ರತಿಯೊಂದು ಪೊಲೀಸ್ ವ್ಯವಸ್ಥೆ ಇದೆ, ಎಲ್ಲ ಬಂದೋಬಸ್ತ್ ಇದೆ. ಯಾವುದೇ ಥರ ಗಲಾಟೆಗಳಾಗ್ದಂಗೆ, ಏನು ತೊಂದರೆ ಆಗ್ದಂಗೆ ಅವ್ರ ಕುಟುಂಬದವರು ಕಡೆ ಕ್ಷಣದಲ್ಲಿ ಅವ್ರ ಜೊತೆ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ.
ಸರ್, ಹುಳಿಯಾಳ ಹತ್ರ ಎಷ್ಟು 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 ಎಷ್ಟೊತ್ತು ನಿಲ್ಲಿಸ್ತೀರಿ ಅಂತ ಹೇಳಿ ಒಂದು ಹಾಫ್ ಆನ್ ಅವರ್?
ಹತ್ತು ನಿಮಿಷ ಹತ್ತು ನಿಮಿಷ ಹುಳಿಯಾರ ಹತ್ರ ಒಂದು ಹತ್ತು ನಿಮಿಷ ನಿಲ್ಲಿಸ್ತೀವಿ.
ಅಲ್ಲಿ ಹತ್ತು ನಿಮಿಷ, ಹತ್ತು ನಿಮಿಷ. ಅಲ್ಲಿ ಮಾಧುಸ್ವಾಮಿ ಮಂತ್ರಿ ಹತ್ರನೂ ಮಾತಾಡಿದ್ದೀವಿ.
ಮಾಧುಸ್ವಾಮಿ ಅವ್ರ ಮಂತ್ರಿಗಳ ಹತ್ರನೂ ಮಾತಾಡಾಗಿದೆ, ಅವರು ಕೂಡ ಅಲ್ಲಿ ವ್ಯವಸ್ಥೆ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿಂದ ಮುಂದಕ್ಕೆ ಹೋಗ್ತಿದ್ದಂಗೆ ನಮಗೆ ಪಂಚನಹಳ್ಳಿ ಸಿಗುತ್ತೆ. ಅಲ್ಲೆಲ್ಲ ಸಿದ್ಧತೆಗಳು ಕೂಡ ಆಗಿದೆ. ಈಗ ನಾವು ಹೋಗ್ತಿದ್ದಂಗೆ ಎಲ್ಲ ಕಾರ್ಯಗಳು ಶುರುವಾಗುತ್ತೆ. ಆ್ಯಂಡ್ ಜೊತೆಗೆ ಜನರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ. ಬಟ್ ಏನಂದರೆ ನೂಕು ನುಗ್ಗಲು ಮಾಡಿ ಮತ್ತೆ ಕೊರೋನಾ ಇರೋದ್ರಿಂದ ಆ ಕೇಸಸ್ಗಳನ್ನ ಜಾಸ್ತಿ ಆದರೆ ಆ ಕೆಟ್ಟ ಹೆಸರು ಅವನ ಮೇಲೆ ಬರೋದು ಬೇಡ, ನಮ್ಮ ಮೇಲೆ ಬರೋದು ಬೇಡ. ದಯಮಾಡಿ ತಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಈ ರೀತಿ ಸಿದ್ಧತೆ ಆಗಿದೆ.
ಸರ್, ಎಷ್ಟು ಗಂಟೆಗೆ ಸಂಜೆ ಮನೆಯಲ್ಲಿ ಅದು
ಎಲ್ಲಿಗೆ
ಅದೇ ಒಂದು ಗಂಟೆಯಿಂದ ಎರಡು ಗಂಟೆ ಅಂತ ಹೇಳಿದ್ರು. ಒಂದು ಗಂಟೆಯಿಂದ ಎರಡು ಗಂಟೆ ಆಗುತ್ತೆ. ಮಧ್ಯಾಹ್ನ ಒಂದು
ಒಂದು ಗಂಟೆಯಿಂದ ಎರಡು ಗಂಟೆ ಆಗುತ್ತೆ ರೀಚ್ ಆಗೋದಕ್ಕೆ. ನಮಗೆ ಒಂದು three four hours ಬೇಕು.
three or four ಅವರ್ಸು.
ಮಧ್ಯ ಒಂದು ಸ್ಟಾಪ್ ಇರೋದ್ರಿಂದ, ಆ ರೋಡು ಸರಿ ಇಲ್ಲದಿರೋದ್ರಿಂದ ಒಂದು ತ್ರೀ ಫೋರ್ ಅವರ್ಸ್ ಬೇಕಾಗುತ್ತೆ. ಅಲ್ಲಿಂದ ಸ್ಟ್ರೈಟ್ ಹೊರಡ್ತಾರೆ ಇವಾಗ. Thank you. And ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅಪೋಲೋ ಹಾಸ್ಪಿಟ್ಲ್ ಅವರು ತುಂಬ ನಿಂತ್ಕೊಂಡು ನಮ್ಮ ಜೊತೆಗೆ ಯಾವುದೇ ಬಿಲ್ ಕೂಡ ತಗೊಳ್ದೇ, ಒಂದು ರೂಪಾಯಿ ತಗೊಳ್ಳದೆ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ವೈ ಎಸ್ ವಿ ದತ್ತ ಅವರು ನಮ್ಮ ಜೊತೆ ನಿಂತ್ಕೊಂಡು ರಾತ್ರಿ ನನಗೆ ಫೋನ್ ಮಾಡಿ ಬಂದ ತಕ್ಷಣ ಅಲ್ಲಿಗೆ ನಿನಗೆ ಏನು ಬೇಕಪ್ಪ, ನಾನು ಜೊತೆಗಿರ್ತೀನಿ, ನಿಮ್ಮ ಜೊತೆಗಿರ್ತೀನಿ, ಟ್ವೆಂಟಿ ಫೋರ್ ಅವರ್ಸ್ ಜೊತೆಗಿರ್ತೀವಿ, ನೀವು ತಲೆ ಕೆಡಿಸ್ಕೊಬಿಡಿ ಅಂತೇಳಿ ಬೆಳಿಗ್ಗೆನೇ ಎದ್ದು ಬಂದು ಮನೆಯವ್ರ ಥರ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. Because of Sanchari Vijay ಮೇಲಿರುವಂಥ ಅವ್ರಿಗಿರುವಂಥ ಪ್ರೀತಿ. ಆ್ಯಂಡ್ ನಮ್ಮ ಚಿತ್ರರಂಗದ ಪರವಾಗಿ ಭಾಮಾ ಹರೀಶ್ ಅವರು ಕೂಡ ನಿನ್ನೆನೂ ಕೂಡ ಬಂದಿದ್ರು, ಇವತ್ತು ಬಂದಿದ್ದಾರೆ. ಆ್ಯಂಡ್ D C M Ashwath Narayan ಅವರು ಬಂದು ಅವರು ಕೂಡ ಹೇಳಿದ್ರು, ಏನೇ ಬಿಲ್ ಇರಲಿ, ಏನೇ ಪ್ರಾಬ್ಲಮ್ ಇರಲಿ, ಕಂಪ್ಲೀಟ್ಲಿ ನಾವು ತಗೋತೀವಿ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ. ಆ್ಯಂಡ್ ಸರ್ಕಾರಿ ಗೌರವ ಕೊಡಬೇಕು ಅಂತ ನಾವೆಲ್ಲ ರಿಕ್ವೆಸ್ಟ್ ಮಾಡಿದಾಗ ಆಯಿತು ಅಂತ ಒಂದೇ ಮಾತಲ್ಲಿ ಇವರು ಕೂಡ ನಮ್ಮ ಸಿ ಎಮ್ ಹತ್ರ ಮಾತಾಡಿ, ಎಲ್ಲರೂ ಕೂಡ ಮಾತಾಡಿ ಒಪ್ಕೊಂಡಿದ್ದಾರೆ. ಆ್ಯಂಡ್ ಮುಂದೆ ಅವ್ರ ಮನೆಯವರು ಕೂಡ ಜೊತೆಗೆ ನಾವು ಇರ್ತೀವಿ, ಏನೇ ಸಮಸ್ಯೆ ಇದ್ರೂ ನಾವೆಲ್ಲರೂ ಇರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಮಾಧ್ಯಮದವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಆ್ಯಂಡ್ ಪಬ್ಲಿಕ್ ಕೂಡ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ತೊಂದರೆ ಆಗದೇ ಈ ಕಾರ್ಯ ನೆರವೇರೋದಕ್ಕೆ ತಮ್ಮೆಲ್ಲರ ಇದೇ ಥರ ಸಪೋರ್ಟ್ ಬೇಕು ನಮ್ಗೆ ಅಲ್ಲಿವರೆಗೂ ಕಡೆವರೆಗೂ. Thank you.